Hi hello ಎಲ್ಲರಿಗೂ ನಮಸ್ತೆ. ನಾನು ನಿಮ್ಮ ಪ್ರೀತಿಯ drama junior season five finalist ರೈಸರತೆ Apoorva Mala. Hello everyone, ಇವತ್ತು ನಾನು Jackfruit Chips ಮಾಡ್ತಿದ್ದೀನಿ, ಅಂದ್ರೆ ಹಲಸಿನ ಹಣ್ಣು ಚಿಪ್ಸ್. ಸೊ ಇದನ್ನು ಹೇಗೆ ಮಾಡೋದು ಅಂದರೆ, ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಸಣ್ಣ ಉದ್ದ ಉದ್ದ ಕಟ್ ಮಾಡಬೇಕು. ಇವಾಗ ಯಾರೆಲ್ಲ ಕಟ್ ಮಾಡ್ತಿದ್ದಾರೆ ಗೊತ್ತಾ? ನಾನು ಮತ್ತೆ ನನ್ನಪ್ಪ. ನನ್ನ ಅಪ್ಪಂಗೆ ವಿಡಿಯೋದಲ್ಲಿ ಬರಲಿಕ್ಕೆ ಇಷ್ಟ ಇಲ್ಲ, ಅದಕ್ಕೆ ಅಪ್ಪನ ತೋರಿಸಿಲ್ಲ. <laughs> ಓಕೆ, ಈಗ ಕಟ್ ಮಾಡ್ತಾ ಇದ್ದೀನಿ. ಸರಿಯಾಗಿ ಉದ್ದನ್ನೇ ಕಟ್ ಮಾಡಬೇಕು ಅಂತ ಅಪ್ಪ ಹೇಳ್ತಿದ್ದಾರೆ. ನಾ ಸ್ವಲ್ಪ ಕ್ರಾಸ್ ಕ್ರಾಸ್ ಹೋಗ್ತಾ ಇತ್ತು. ನಮ್ಮಪ್ಪ ಸ್ಟ್ರೈಟಾಗಿ ಕಟ್ ಮಾಡಿ ಕರೆಕ್ಟಾಗಿ ಮಾಡ್ತಿದ್ದಾರೆ. ಆದರೆ ನಾನೀಗ ಸೀಸರಲ್ಲಿ ಮಾಡೋದಲ್ಲ, ಸೊ ಅದು ಸ್ವಲ್ಪ ಕರೆಕ್ಟಾಗಿ ಬರ್ತಾ ಇಲ್ಲ. ಈಗ ನಾವು ಚಿಕ್ಕವರಲ್ಲ, ಈಗ ನಾವು ಕಲಿತಾ ಇದ್ದೀವಿ. ಪರವಾಗಿಲ್ಲ, it's okay ಬಿಡಿ. ಇನ್ನು ಕಲಿಬೇಕು, ಕಲಿಯೋದು ಇಂಪಾರ್ಟೆಂಟ್ ಅಲ್ಲ. ಓಕೆ, ಇದನ್ನ ಹೇಗೆ ಫ್ರೈ ಮಾಡಬೇಕು ಅಂತ ನಾನು ಹೇಳ್ಕೊಡ್ತೀನಿ, ಬನ್ನಿ. ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಹೈ ಫ್ಲೇಮ್ ಎಣ್ಣೆ ಇಟ್ಟಿದ್ದೀವಿ, ಅದಕ್ಕೆ ಹಾಕಬೇಕು. ಈಗ ಎರಡು ನಿಮಿಷ ಹಾಗೆ ಬಿಡಿ. ಈಗ ಒಂದು ಬೌಲಲ್ಲಿ ನೀರು, ಉಪ್ಪು, ಅರಿಶಿನ ಹಾಕಿ ಇಡಿ. ಈಗ ಒಂದೂವರೆ ಸ್ಪೂನಷ್ಟು ಎಣ್ಣೆ ಬಿಸಿಯಾದ ಎಣ್ಣೆಗೆ ಹಾಕಿ. ಸೊ ಈಗ ಎಣ್ಣೆಗೆ ಹಾಕ್ತಾ ಇದ್ದೀನಿ. ಯಾಕೆ ಹಾಕ್ತಿದ್ದೀನಿ ಅಂದರೆ ಅದು ರುಚಿ ಬರಬೇಕಲ್ವಾ, ರುಚಿ ಬೇಕಾದ್ರೆ ಉಪ್ಪು ಬೇಕಲ್ವಾ, ಸೊ ಅದಕ್ಕೆ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗಬೇಕು, ಐದು ನಿಮಿಷ ಬಿಡಿ. ಈಗ ನಾನು ಚಿಪ್ಸ್ ಮಾಡ್ತಾ ಇದ್ದೀನಿ. Yes, finally done. So ನೋಡ್ಬೋದು, ಕ್ರಿಸ್ಪಿ ಕ್ರಿಸ್ಪಿ ಆಗಿದೆ. ಸೊ ಫೈನಲಿ ಚಿಪ್ಸ್ ರೆಡಿ ಆಯ್ತು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.